ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸ್ಯಾಂಡಲ್ವುಡ್ನ ಹಲವು ನಟರ ಪತ್ನಿಯರು ಈಗ ಗಂಡನ ಜೊತೆ ಜೊತೆಗೆ ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಹಿಂದೆ ಸಾಥ್ ನೀಡ್ತಿದ್ದಾರೆ. ಇನ್ನು ಕೆಲ ನಟರ ಪತ್ನಿಯರು ತಮಗೆ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಳೋದಿಕ್ಕೆ ಇಷ್ಟವಿಲ್ಲದ ಕಾರಣ ತೆರೆಮರೆಯಲ್ಲಿ ಇದ್ಕೊಂಡೆ ಪತಿಯ ಕೆಲಸಕ್ಕೆ ಬೆಂಬಲವಾಗಿ ನಿಲ್ತಿದ್ದಾರೆ. ಉದಾಹರಣೆಗೆ ರಿಷಬ್ ಪತ್ನಿ ಪ್ರಗತಿ ಶೆಟ್ಟಿನೇ ತಗೊಳ್ಳಿ. ಗಂಡನ ಕಾಂತಾರ ಸಿನಿಮಾದಲ್ಲಿ ಪ್ರಗತಿಯವರ ಪಾತ್ರ ದೊಡ್ಡದಿದೆ. ಫ್ಯಾಷನ್ ಡಿಸೈನರ್ ಆಗಿರೋದ್ರಿಂದ ಕಾಂತಾರ ಸಿನಿಮಾದ ಪ್ರತಿ ದೃಶ್ಯದ ಕಾಸ್ಟ್ಯೂಮ್ಗಳನ್ನು ಇವರೇ ಬಹುತೇಕ ಡಿಸೈನ್ ಮಾಡಿರೋದು. ಈ ಹಿಂದೆ ಕಾಂತಾರ ಚಾಪ್ಟರ್ ಒಂದರಲ್ಲಿ ರಾಣಿಯ ಪಾತ್ರದಲ್ಲಿ ಪ್ರಗತಿ ಶೆಟ್ಟಿ ಕಾಣಿಸ್ಕೊಂಡಿದ್ರು. ಸಣ್ಣ ಪಾತ್ರವೇ ಆದ್ರೂ ಗಂಡನ ಸಿನಿಮಾದಲ್ಲಿ ಒಂದೊಳ್ಳೆ ರೋಲ್ ಮಾಡಿದ್ರು. ಇನ್ನು ಕಿಚ್ಚ ಸುದೀಪ್ ಪತ್ನಿ ಬಗ್ಗೆ ಹೇಳೋದಾದ್ರೆ ಗಂಡನ ಪ್ರತಿ ಯಶಸ್ಸಿನ ಹಿಂದೆ ನಿಂತವರು ಪ್ರಿಯಾ ಸುದೀಪ್. ಸುದೀಪ್ ಪಾಲಿಗೆ ಅರ್ಧಾಂಗಿಯಾಗಿ, ನಿರ್ಮಾಪಕಿಯಾಗಿ, ಮನೆಯ ಗೃಹಿಣಿಯಾಗಿ, ಮುದ್ದಿನ ಮಗಳಿಗೆ ತಾಯಿಯಾಗಿ ಎಲ್ಲವನ್ನ ತೂಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಆತ್ಮೀಯರೇ, ಪ್ರತಿಯೊಬ್ಬ ಅಭಿಮಾನಿಗೂ ತಮ್ಮ ಫೇವರಿಟ್ ನಟರ ವೈಯಕ್ತಿಕ ಬದುಕಿನ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಹೀಗಾಗಿ ನೆಚ್ಚಿನ ಕಲಾವಿದರ ಪ್ರತಿಯೊಂದು ಆಗು ಹೋಗುಗಳನ್ನ ತಿಳಿದುಕೊಳ್ಳೋದಿಕ್ಕೆ ಅವರ ಫ್ಯಾನ್ಸ್ ಪ್ರಯತ್ನ ಪಡ್ತಾನೆ ಇರ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ ಬಾದ್ಶಾ ಕಿಚ್ಚ ಸುದೀಪ್ ಅವರ ಪತ್ನಿಯ ಕುರಿತು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸುದೀಪ್ ಮತ್ತು ಪ್ರಿಯಾ ಬದುಕಲ್ಲಿ ನಾನಾ ಏರುಪೇರುಗಳನ್ನ ಕಂಡವರು. ಪ್ರೀತಿಸಿ ಮದುವೆಯಾಗಿದ್ದ ಈ ಜೋಡಿ ಎರಡು ಸಾವಿರದ ಹದಿನೈದರಲ್ಲಿ ಡಿವೋರ್ಸ್ ಪಡೆಯುವುದಕ್ಕೂ ಮುಂದಾಗಿತ್ತು. ದಾಂಪತ್ಯದಲ್ಲಿ ಎದ್ದಿದ್ದ ಬಿರುಗಾಳಿ ಸತಿಪತಿಯಂತಿದ್ದವರ ಮಧ್ಯೆ ಬಿರುಕು ಮೂಡುವಂತೆ ಮಾಡಿತ್ತು. ಆದ್ರೆ ಮಗಳಿಗಾಗಿ ತಮ್ಮ ಮುನಿಸನ್ನ ಮರೆತವರು ಮತ್ತೆ ಒಂದಾದ್ರು. ಇದೆಲ್ಲ ಆಗಿ ತುಂಬಾ ವರ್ಷಗಳೇ ಆದ್ವು. ಹಿಂದಿನ ಕಹಿ ಘಟನೆಗಳನ್ನ ಮರೆತು ಈಗ ತುಂಬಾ ನೆಮ್ಮದಿಯಾಗಿದ್ದಾರೆ. ಆತ್ಮೀಯರೇ, ಸುದೀಪ್ ಪತ್ನಿ ಪ್ರಿಯಾ ಮೂಲತಃ ಕನ್ನಡಿಗರಲ್ಲ, ಹುಟ್ಟಿ ಬೆಳೆದಿದ್ದೆಲ್ಲ ಕೇರಳದಲ್ಲೇ. ಹೀಗಾಗಿ ತಂದೆ ತಾಯಿ ಇರೋದು ಕೂಡ ಕೇರಳದಲ್ಲೇ. ಆದ್ರೆ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದವರು ಕರ್ನಾಟಕದ ಸೊಸೆಯಾಗಿ ಹೋದ್ರು. ಕಿಚ್ಚ ಸುದೀಪ್ ಪಾಲಿನ ನೆಚ್ಚಿನ ಮಡದಿಯಾದ್ರು. ಪ್ರಿಯಾ ರಾಧಾಕೃಷ್ಣ ನಾಯರ್ ಕುಟುಂಬಕ್ಕೆ ಸೇರಿದವರು. ಕಿಚ್ಚನ ಪತ್ನಿ ಉನ್ನತ ಶಿಕ್ಷಣ ಮುಗಿಸಿದ್ದೆಲ್ಲ ಬೆಂಗಳೂರಲ್ಲೇ. ವಿದ್ಯಾಭ್ಯಾಸ ಮುಗಿತಾ ಇದ್ದಂತೆ ಏರ್ಲೈನ್ಸ್ ನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ರು. ಏರ್ ಹೋಸ್ಟ್ ಆಗಿಯೋ ಅಥವಾ ಇನ್ಯಾವ ಕೆಲಸವೋ ಗೊತ್ತಿಲ್ಲ. ಈ ಬಗ್ಗೆ ಪ್ರಿಯಾ ಕೂಡ ಎಲ್ಲೂ ಸ್ಪಷ್ಟ ಮಾಹಿತಿ ನೀಡಿಲ್ಲ. ಆದ್ರೆ ವಿಮಾನಯಾನದಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನೋದು ಮಾತ್ರ ಸತ್ಯ.
ಒಂದಿಷ್ಟು ದಿನ ಏರ್ಲೈನ್ಸ್ ನಲ್ಲಿ ಕೆಲಸ ಮಾಡಿದ ಪ್ರಿಯಾಗೆ ಅದ್ಯಾಕೋ ಆ ಕೆಲಸ ಇಷ್ಟ ಆಗ್ಲಿಲ್ಲ. ಹೀಗಾಗಿ ಆ ಕೆಲಸ ಬಿಟ್ಟು ಬ್ಯಾಂಕ್ ಒಂದರಲ್ಲಿ ಕೆಲಸ ಶುರು ಮಾಡ್ತಾರೆ. ಬೆಂಗಳೂರಲ್ಲೇ ಬ್ಯಾಂಕ್ ಉದ್ಯೋಗಿಯಾಗಿ ಕೆಲಸ ಮಾಡ್ತಿರ್ತಾರೆ. ಪ್ರಿಯಾ ಹಾಗೂ ಸುದೀಪ್ ಮಧ್ಯೆ ಅದಾಗಲೇ ಪ್ರೀತಿ ಶುರುವಾಗಿತ್ತು. ಪ್ರಿಯಾ ಕಾಲೇಜು ಓದುವಾಗ್ಲೇ ಸುದೀಪ್ರನ್ನ ಇಷ್ಟಪಟ್ಟಿದ್ರು. ಹೀಗಾಗಿ ಎರಡು ಸಾವಿರದ ಒಂದರಲ್ಲಿ ಮನೆಯವರನ್ನ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. ಇವರಿಬ್ಬರ ದಾಂಪತ್ಯದ ಫಲವಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಮಗಳು ಸಾನ್ವಿ ಜನಿಸಿದ್ರು. ಆತ್ಮೀಯರೇ, ಸಾನ್ವಿಯವರು ಯಾವಾಗ್ಲೂ ಮಾತು ಕಮ್ಮಿ ಕೆಲಸ ಜಾಸ್ತಿ ಅನ್ನೋ ಗುಣದವರು. ತುಂಬಾ ಮಿತಭಾಷಿ, ಎಲ್ಲರ ಜೊತೆಗೆ ಅಷ್ಟಾಗಿ ಮಾತನಾಡಲ್ಲ. ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ಇದ್ದು ಬಿಡ್ತಾರೆ. ಕ್ಲಾಸಿಕಲ್ ಡ್ಯಾನ್ಸ್ ಜೊತೆಗೆ ಸಂಗೀತ ಕಲಿತಿರುವ ಪ್ರಿಯಾ ಅದ್ಭುತವಾಗಿ ಹಾಡ್ ಹಾಡ್ತಾರೆ. ಕೆಲ ವೇದಿಕೆಗಳಲ್ಲಿ ತಮ್ಮ ಕಂಠ ಸಿರಿ ಎಂಥದ್ದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸುದೀಪ್ ಪಾಲಿಗೆ ನೆರಳಂತೆ ನಿಂತಿರೋ ಪ್ರಿಯಾ ಸುದೀಪ್ ಅವರ ಪ್ರತಿಯೊಂದು ಕೆಲಸಗಳಿಗೂ ಸಾಥ್ ನೀಡ್ತಿದ್ದಾರೆ. ತಾವೇ ಸ್ವಂತದೊಂದು ಕಂಪನಿ ಶುರು ಮಾಡಿದ್ದಾರೆ. ಬೆಂಗಳೂರಲ್ಲಿ ತ್ರೀ ಸಿಕ್ಸ್ಟಿ ಸ್ಟೇಜ್ ಅನ್ನೋ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಶುರು ಮಾಡಿ ಹಲವರಿಗೆ ಕೆಲಸ ಕೊಟ್ಟಿದ್ದಾರೆ. ಬರೀ ಇಷ್ಟೇ ಅಲ್ಲ, ಸಿನಿಮಾ ನಿರ್ಮಾಣವನ್ನು ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾದ ಕಿಚ್ಚ ಸುದೀಪ್ ನಾಯಕನಾಗಿ ನಟಿಸಿದ ಮಾಣಿಕ್ಯ ಸಿನಿಮಾಗೆ ನಿರ್ಮಾಪಕಿಯಾಗಿದ್ದೇ ಪ್ರಿಯಾ. ಇಷ್ಟೇ ಅಲ್ಲ, ಸುಮಾರು ವರ್ಷಗಳ ಹಿಂದೆ ಈ ಟಿವಿಯಲ್ಲಿ ಪ್ರಸಾರ ಆಗಿದ್ದ ಜಯರಾಮ್ ಕಾರ್ತಿಕ್ ನಟನೆಯ ಅಶ್ವಿನಿ ನಕ್ಷತ್ರ ಸೀರಿಯಲ್ನ ನಿರ್ಮಾಣ ಮಾಡಿದ್ರು. ಈಗ ಸದ್ಯಕ್ಕೆ ತಮ್ಮ ಅಳಿಯ ಸಂಜಿತ್ ಸಂಜೀವ್ ಅವರ ಜಿಮ್ಮಿ ಚಿತ್ರ ನಿರ್ಮಿಸ್ತಿದ್ದಾರೆ. ಹೀಗೆ ಸುದೀಪ್ ಅವರ ಪ್ರತಿ ಹೆಜ್ಜೆ ಹೆಜ್ಜೆಗೂ ಜೊತೆಯಾಗಿ ನಿಲ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.